ನೀವು ಮಾನಸಿಕ ಮಾಡ್ಕೊಳ್ಬಿಡಿ.
ಯಾರ ನಾ ಮಾನಸಿಕ ಮಾಡ್ಕೊಂಡ್ರೆ ಬಿಟ್ಟು ಹೋಗಿ ಎಷ್ಟು ವರ್ಷ ಆಗ್ತಿತ್ತು ಅಲ್ಲ? ಒಂದ್ ನನಗೆ, ಒಂದ್ ಇವನಿಗೆ. ಮಾನಸಿಕ ಯಾವ ಕಾರಣಕ್ಕೂ ಆಗುದಿಲ್ಲ.
ಅಂದ್ರೆ ಅದರ ಅರ್ಥ?
ನಮ್ಗದಿಲ್ಲ. ಹೌದು, ಮುಂದೊಂದು ಇನ್ನೊಂದು ಜಾಗಕ್ಕೊಂದು ಜನ ಅಂತೇಳಿ ನಾ ಆಲೋಚನೆ ಮಾಡ್ತಿದ್ದೆ. ನೀ ಹಾಗೆ ಆಗ್ಬೇಕು ಅಂತ ನೀನು ಕಾಣಿಸ್ಕೊಳ್ಬೇಕು. ನಿನ್ನಷ್ಟಿಗೆ ನೀವು ಓದ್ತಾ ಇದ್ರೆ ಪ್ರಯೋಜನ ಇಲ್ಲ.
ಹಾ, ಕಾಣಿಸ್ಕೊಳ್ಬೇಕು.
ಹಾ, ಹೌದು.
ಆದ್ರೆ ಒಂದು
ಹಾ, ನಿನಗೆ ಮಾನ ಸಮ್ಮಾನ ಇದೆಲ್ಲ ಆಗ್ತಾ ಇರ್ಬೇಕು.
ಅನುಮಾನವೇ ಇಲ್ಲ, ಅದೆಲ್ಲ ಆಗುವ ಕಾಲ ಹತ್ರ ಬರಲಿ.
ಹಾ ಹಾ, ಬರ್ತದೆ.
ಆದ್ರೆ ನಾನು ಆಶಿಸುವುದೇನು ಗೊತ್ತುಂಟ?
ಏನು?
ನನಗಿಂತ ಮೊದಲಿನಿಂದಲೂ ನೀನು ಇಲ್ಲಿದ್ದವ ಅಲ್ವಾ?
ಹೇಳ.
ಹಾಗಾಗಿ ಆ ಸಮ್ಮಾನ ಮಾನ ಎಲ್ಲ ಮೊದಲಾಗಿ ನಿನಗಾಗಬೇಕು ಮಿತ್ರ.
ಸಮ್ಮಾನ ಮಾನ ಅವಮಾನ ಎಲ್ಲ ಸೇರ್.
ಏ, ಅವಮಾನ ಬೇಡ, ಎಲ್ಲವೂ ಮೊದಲಾಗಿ ನಿನಗಾಗಬೇಕು. ಯಾಕೆ ಹೇಳು?
ಯಾಕೆ?
ಹಿರಿಯರಿಗೆ ಮೊದಲಾದ್ಯತೆ ಅಲ್ವೇನೋ?
ಹೇಳ, ನಾ ಹಳೆಯ ಅಂತ ಹೇಳ, ನಿಂಗೊಂದು ಶಾಂತಿ ಸಿಗ್ಲಿ ಅದರಿಂದ.
ಏ, ಹಾಗಲ್ಲ,
ಪುಸ್ತಕದ ಹುಳುವ ಅವ.
ಹ?
ಎಷ್ಟು ಹೇಳಿದ್ರೆ ಪ್ರಯೋಜನ ಇಲ್ಲ.
ಒಪ್ಪುದಿಲ್ಲ, ಒಪ್ಲಿಲ್ಲ.
ಇಲ್ಲ ಪಚ್ಚೆ ಅಪ್ಪಿದ್ವಾಸೆ
ಒಂದ್ ಕೆಲಸ ಮಾಡುವ, ಯಾರು ಹೇಳಿ?
ಆಯ್ತಾ, ನಾವು ಹೇಳಾಯ್ತಲ್ಲ,
ಈಗ ಅವ ಹೇಳಿದ್ದಕ್ಕೆ ಒಪ್ಲಿಲ್ವಾ?
ಒಪ್ಪು ಇಲ್ಲ.
ಈಗ ಅವ
ನೀ ಪ್ರಯತ್ನ ಮಾಡೋದು ಬೇಡ, ನೋಡ ಅಲ್ಲಿ ನೋಡ.
ನಾವು ಹೋಗುವಾಗ.
ತಡಿಯ, ಈಗ ಅವನನ್ನು ನಾನು ಒಪ್ಪಿಸಿದ್ರೆ ನಾನು
ಯಾರ ಯಾರ ಒಬ್ಬ ಮರ ಎಂತದ್ದಿಲ್ಲ ಇವ್ರಿಗೆ.
ಹೌದನ?
ನಾ ಹೇಳ್ರೆ ಒಪ್ಲಿಲ್ಲ, ನೀವ್ ಹೇಳ್ರೆ ಒಪ್ಪ. ನಾವು
ಒಂದು ಹಿರಿಯ ಮನುಷ್ಯ ಹೇಳಿದ್ರೆ ಒಪ್ಪಲಿಲ್ಲ.
ಒಪ್ಪಿಸ್ಲಾ? ನೋಡ್ತೀಯಾ? ಆ,
ಭಾಗವಹಿಸುವುದಕ್ಕೆ ನಾನು ಸಿದ್ಧ.
ನೀನು ಒಪ್ಪಿಕೊಳ್ತೀಯ ಅಂತ ನನಗೆ ಮೊದ್ಲೇ ಗೊತ್ತಿತ್ತು.
ಹೌದಾ?
ಹೌದಪ್ಪ. ಆಯ್ತು, ಈ ವಿಚಾರವನ್ನು ಗುರುಗಳಿಗೆ ಹೇಳ್ತೇನೆ, ಎಲ್ಲ ವ್ಯವಸ್ಥೆ ಮಾಡ್ತೇನೆ.
ಸಮಯಕ್ಕೆ ಸರಿಯಾಗಿ ಬಂದು ತಲುಪಿಕೊಳ್ತೇನೆ.
ಅಲ್ಲಿ ವ್ಯವಸ್ಥೆ ಎಲ್ಲ ಮಾಡಿಡ್ತೇನೆ ಸರಿಯಾದ ಸಮಯ.
ಸರಿ.
ಹಿರಿಯವರು ಕರ್ಕೊಂಡ್ ಬಂದಿ.
ಅಣ್ಣ, ಎಂತ ಆಗೋಯ್ತು ಇದೆ?
ನೀವು ಅಳಿಸ್ತಿ ಈಗ. ನಿನ್ನ ಹತ್ರ ಕೇಳೋದು ನಾನು, ನನ್ನ ನೋಡ್ರೆ ನಿಂಗೆ ಏನ್ ಅನಿಸ್ತಾ ಉಂಟು?
ನನ್ನ ಆತ್ಮೀಯ ಮಿತ್ರನೇ.
ಅಲ್ಲ, ಮನುಷ್ಯರ ಕಂಡೆ ಕಾಣದ್ನ ಅಲ್ಲ ಬೇರೆ ಅಂತದ್ದು ಕಂಡೆ ಕಾಣ್ತದ್ನ?
ಯಾಕೆ ಯಾಕೆ?
ನಂಗದು ಅರ್ಥ ಆಗ್ಲಿಲ್ಲ. ಅವನಷ್ಟಲ್ಲ, ಅವನಿಂದ ಹೆಚ್ಚು ಒತ್ತಾಯ ಮಾಡಿದವ ನಾನು.
ಹೌದು.
ಆಗುವುದೇ ಇಲ್ಲ, ಪುಸ್ತಕ ಬಿಟ್ಟು ಬರುವುದಿಲ್ಲ ಅಂತ ಹೇಳಿದವ ನೀನು. ಅವನು ಹೇಳಿದ ತಕ್ಷಣ ಪ್ಯಾಕ್ಕೆ ಒಪ್ಪುದಿಲ್ಲ ನೀನು. ಅಂದ್ ಅಲ್ಲಿ ಕಂಡ್ರೆ ಏನ್ ಕಾಣ್ತಾವ? ಕೈಯಲ್ಲಿ ಪುಸ್ತಕ, ಅದು ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ ಅವನಿಗೆ. ಅವನ ಕಲ್ಪ ಎಚ್ಚರಿಸ್ಬೇಕು ಈಗ ನೋಡುವ. ಏ ಪುಸ್ತಕ ಮಾಡಿ. ಏ ಮುಗಳ, ಏ ಏನಾಯ್ತು?
ಕಣ್ಣು ತೆರೆದು ನೀನು ಜಗವ ನೋಡಲು ಬೇಕು, ಕಣ್ಣು ತೆರೆದು ನೀನು ಜಗವ ನೋಡಲು ಬೇಕು.
ಹೌದು.
ಹುಣ್ಣಿಮೆ ಕಾಣದ ಕಾಡಗಲೇ ಹುಣ್ಣಿಮೆ ಕಾಣದ ಕಾಡಗಲೇ ಪ್ರಾಣ ಮಿತ್ರ. ಕಿರಿಯರು ಗುರುಕುಲದೊಳಗೆ ಮೆರೆವರು, ಕಿರಿಯರು ಗುರುಕುಲದೊಳಗೆ ಮೆರೆವರು ಪ್ರಾಣ ಮಿತ್ರ.
ಹೌದು
ನಿತ್ಯ ಪರಿಣೆಗೆ ಹೊತ್ತಿಗೆ ಕೊಡುವುದಲೇತಕ್ಕೆ ಪ್ರಾಣ ಮಿತ್ರ. ಕಣ್ಣ ತೆರೆದು ನೀನು ಜಗವ ನೋಡಲು ಬೇಕು ಪ್ರಾಣ ಮಿತ್ರ.
ಆತ್ಮೀಯ, ಇದು ಏನು ಇದು?
ಲಕ್ಷ್ಯ ನನ್ನ ಲಕ್ಷ್ಯ ಈ ಕಡೆ ಉಂಟು ಲಕ್ಷ್ಯ.
ಅರ್ಥ ಆಯ್ತು ನನಗೆ.
ಹಾ.
ನಾನು ಬಂದು ಎಷ್ಟೊತ್ತಾಯ್ತು, ಯಾವ ರೀತಿಯಲ್ಲ ಕರೆದ್ರೂ ಸಹ ನೀನು ಪುಸ್ತಕ ಬಿಟ್ಟು ಆಚೆ ಈಚೆ ನೋಡ್ತಾ ಇಲ್ಲ, ಪುಸ್ತಕವನ್ನೇ ನೋಡ್ತಾ ಇದ್ದೀಯ.
ಹ್ಮ್ ಹ್ಮ್ ಹ್ಮ್. ಇದು ನನ್ನ ಓದುವ ಸಮಯ.
ಹೌದಪ್ಪ, ಓದು ಬೇಡ ಅಂತ ಹೇಳಿದ್ದಲ್ಲ, ಅದು ಬರೀ ಓದ್ತಾ ಇದ್ರೆ ಹೊರಗಡೆ ಏನಾಗ್ತಾ ಉಂಟು ನಿನಗೆ ಗೊತ್ತಾಗುದಿಲ್ಲ.
ಹ್ಮ್ ಹಾ. ಹ್ಮ್ ಹ್ಮ್. ಏನಾಗ್ತಾ ಇದೆ?
ಸ್ವಲ್ಪ ಕಣ್ಬಿಟ್ಟು ಪ್ರಪಂಚವನ್ನು ನೋಡ್ ನೀನು.
ಹೌದಾ?
ಹೌದಪ್ಪ, ಏನು ವಿಶೇಷ ಅಲ್ಲ, ಈ ಗುರುಮಠದಲ್ಲಿ ಎಲ್ಲ ನಿನ್ನ ಸಣ್ಣವರೇ ಇದ್ದವ್ರು, ಹೌದಾ?
ಏನು ವಿಶೇಷ? ಹಾ. ಹಾ. ಹಾ.
ಎಲ್ಲ ಸಣ್ಣ ಮಕ್ಕಳೇ.
ಹೌದು.
ಆ ಮಕ್ಕಳಲ್ಲಿ ಎಂತ ಉತ್ಸುಕತೆಯಲ್ಲಿದ್ದಾರೆ ಇವತ್ತು.
ಹಾ.
ಕಾರಣ ಏನು?
ಏನು?
ನಾಳೆಯ ದಿವಸ ನಮ್ಮ ಈ ಗುರುಮಠದಲ್ಲಿ ಪ್ರತಿಭಾ ಕಾರಂಜಿಯೋ ಅಲ್ಲ ಪ್ರತಿಭೋತ್ಸವೋ ನಡೀತದೆ.
ಹಾ. ಹಾ. ಹೌದಾ?
ಹೌದಪ್ಪ, ಆ ಸಿದ್ಧತೆ ಆಗ್ತಾ ಉಂಟು.
ಹಾ. ಹಾ.
ಎಲ್ಲರೂ ನಾವು ಆ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಒದ್ದಾಟ ಮಾಡ್ತಾ ಇದ್ದಾರೆ, ಶ್ರಮ ಪಡ್ತಾ ಇದ್ದಾರೆ.
ಹಾ. ಹಾ. ಹಾ.
ನೀನ್ ನೋಡಿದ್ರೆ ಪುಸ್ತಕ ಹಿಡ್ಕೊಂಡು ಮಣ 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 ಓದ್ತಾ ಇದ್ದೀಯ.
ಹ್ಮ್. ಅಲ್ಲ, ತೊಂದರೆ ಇಲ್ಲಪ್ಪ.
ಹ್ಮ್,
ನಮ್ಮ ಗುರುಮಠದಲ್ಲಿ ಕಾರ್ಯಕ್ರಮ ಅಲ್ವಾ, ಮಾಡಲಿ, ಸಂತೋಷ ನಮಗೆ.
ಹೌದು. ಹೇಳಿ ಅಂದಾಜ ನಿಮ್ಮಲ್ಲಿ ಶುಭ ಕೋರ್ಲಿಕ್ಕೆ ಹೇಳಿದ್ದೆಲ್ಲ ತಾವುಗಳು, ನೀವು ಮಾಡ್ಬೇಕು ಕೆಲಸ ಉಂಟು ಅಂತ.
ಮತ್ತೆ ಏನು?
ನಾಳೆ ಬರುವವರು ಎಂತವರು?
ಹಾ.
ಬರೀ ಇಲ್ಲೇ ಬರೋ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ನರಗುಂದಿಂದ ಬರ್ತಾರೆ.
ಮತ್ತೆ ಅಲ್ಲಿ ನರಗುಂದಿಲ್ಲ ಎಲ್ಲ, ನಲಂದ.
ಅಲ್ಲಿಂದ ಬರ್ತಾರ.
ಹ್ಮ್
ಆ ವಿದ್ಯಾರ್ಥಿಗಳು ಕೇಳೋ ಪ್ರಶ್ನೆಗೆ ಉತ್ತರ ಕೊಡುವವರು ಯಾರು?
ಹ್ಮ್. ಹಾ.
ನಮ್ಮಲ್ಲಿ ಸಮರ್ಥ ಅಂತ ಹೇಳಿದ್ರೆ ನೀನೊಬ್ಬರೇ ಈಗ ಆ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ.
ಅದಕ್ಕೆ ಹಾ.
ಹಾಗಾಗಿ ಸುಮ್ಮನೆ ಇಲ್ಲೇ ಇರಬೇಡ, ಪುಸ್ತಕ ಬದಿಗಿಡು, ಅಲ್ಲಿಗೆ ಬಾ, ಪ್ರಪಂಚ ನೋಡು. ಬಾರ ಹೇಳ ಬಾರ.
ಎಂತ ಮಾತಾಡುವುದ ನೀನು?
ಏನು?
ಹಾಡು ಹಕ್ಕಿಗೆ ಬೇಗೆ ಬಿರುದು ಸನ್ಮಾನ. ಹಾಡು ಹಕ್ಕಿಗೆ ಬೇಗೆ ಬಿರುದು ಸನ್ಮಾನ.
ಏನೋ.
ಹೌದಾ?
ಹಾಡು ಹಕ್ಕಿಗೆ, ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನವದು ಬೇಡ ತೋರಿಕೆ ಬುದ್ಧಿಮತ್ತೆ.
ಏನೋ.
ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನವದು ಬೇಡ ತೋರಿಕೆ ಬುದ್ಧಿಮತ್ತೆ. ಬೇಡ ತೋರಿಕೆ ಬುದ್ಧಿಮತ್ತೆ. ಬೇಡ ತೋರಿಗೆ ಬುದ್ಧಿಮತ್ತೆ. ರೂಢಿಯಲ್ಲಿ ಕೋಶವೋದದೆ ಫಲವು ಸಿಗದಯ್ಯ. ರೂಢಿಯಲ್ಲಿ ಕೋಶವಾದದೆ ಫಲವು ಸಿಗದಯ್ಯ. ಓದದೆ ಫಲವು ಸಿಗದಯ್ಯ.
ಯಾರು ಹೇಳುದವ್ರ? ಅಲ್ಲ, ಯಾರು ಹೇಳುದು? ಯಾರಿಗೆ ಅವರು?
ಅಲ್ಲ,
ನಮಗೆ ತಾಗಿಸ್ದಾಗ ಉಂಟಪ್ಪ, ಓದಿದ ಫಲ ಇಲ್ಲ, ಫಲ ಇಲ್ಲ ಅಂತ ಹೇಳಿ.
ಮತ್ತೆ ಎಂತದ್ದ
ಕೋಶ ಓದದೆ ಫಲವು ಸಿಗದಯ್ಯ. ಕಾಡಬೇಡಲ್ಲ ನೀ ಮತ್ತೆ, ಕಾಡಬೇಡ, ಕಾಡಬೇಡ, ಕಾಡಬೇಡಲ್ಲ ನೀ ಮತ್ತೆ.
ವಾ. ಓಹೋ.
ರೂಢಿಯಲ್ಲಿ ಕೋಶವಾದರೆ ಫಲವು ಸಿಗದಯ್ಯ. ಕಾಡಬೇಡಲ್ಲ ನೀ ಮತ್ತೆ.
ಗೆಳೆಯ?
ಓ.
ನೀನಾಡುತ್ತಿರುವಂತಹ ಮಾತುಗಳನ್ನು ಕೇಳಿ ನನಗೆ ಆಶ್ಚರ್ಯವಾಗಿ ಹೋಯಿತು.
ಹಾ. ಆಶ್ಚರ್ಯ ಅಲ್ಲ ಮಾರಾಯ, ಎಲ್ಲ ಮಕ್ಕಳು ತಯಾರಿಯಲ್ಲಿದ್ದಾರೆ, ಇನ್ನೂ ಹುಡುಕಿದ್ ನಾನು.
ಅವರು
ಯಾಕೆ ಈ ಗುರುಮಠದಲ್ಲಿ ನಾನು ನನ್ನ ಆತ್ಮೀಯ ಹೌದಾ?
ಹೌದು.
ತುಂಬಾ ಜನ ಇದ್ರೂ ಸಹ ನಿನ್ನ ಹಚ್ಕೊಂಡಾಗ ಮತ್ತೆ ಯಾರನ್ನ ಹಚ್ಕೊಳ್ಳಿಲ್ಲ. ಇದು ಪ್ರಾಮಾಣಿಕವಾಗಿ ಹೇಳೋದು ಮಾತು.
ಅದಿಲ್ಲ, ಖಂಡಿತ.
ಮತ್ತೆ ನೀನ್ ಕಾಣಿಸ್ಕೊಳ್ಳುವಲ್ಲಿ ನನ್ನ ಸಂತೋಷ ಉಂಟು ಅಂತ.
ಹಾ ಹಾ, ಯಾಕೆ ಅದು?
ಹೌದು, ಮುಂದೊಂದು ನೀನೊಂದು ಜಾಗಕ್ಕೊಂದು ಜನ ಅಂತೇಳಿ ನಾ ಆಲೋಚನೆ ಮಾಡ್ತಿದ್ದೆ. ನೀ ಹಾಗೆ ಆಗ್ಬೇಕು ಅಂತ ನೀನು ಕಾಣಿಸ್ಕೊಳ್ಬೇಕು. ನಿನ್ನಷ್ಟಿಗೆ ನೀವು ಓದ್ತಾ ಇದ್ರೆ ಪ್ರಯೋಜನ ಇಲ್ಲ.
ಹಾ, ಕಾಣಿಸ್ಕೊಳ್ಬೇಕು.
ಹಾ, ಹೌದು.
ಆದ್ರೆ ಒಂದು
ಹಾ, ನಿನಗೆ ಮಾನ ಸಮ್ಮಾನ ಇದೆಲ್ಲ ಆಗ್ತಾ ಇರ್ಬೇಕು.
ಹಾ ಅನುಮಾನವೇ ಇಲ್ಲ, ಅದೆಲ್ಲ ಆಗುವ ಕಾಲ ಹತ್ರ ಬರಲಿ.
ಹಾ ಹಾ, ಬರ್ತದೆ.
ಆದ್ರೆ ನಾನು ಆಶಿಸುವುದೇನು ಗೊತ್ತುಂಟ?
ಏನು?
ನನಗಿಂತ ಮೊದಲಿನಿಂದಲೂ ನೀನು ಇಲ್ಲಿದ್ದವ ಅಲ್ವಾ?
ಹೇಳ.
ಹಾಗಾಗಿ ಆ ಸಮ್ಮಾನ ಮಾನ ಎಲ್ಲ ಮೊದಲಾಗಿ ನಿನಗಾಗಬೇಕು ಮಿತ್ರ.
ಸಮ್ಮಾನ ಮಾನ ಅವಮಾನ ಎಲ್ಲ ಸೇರ್ಸ.
ಏ, ಅವಮಾನ ಬೇಡ, ಎಲ್ಲವೂ ಮೊದಲಾಗಿ ನಿನಗಾಗಬೇಕು. ಯಾಕೆ ಹೇಳು?
ಯಾಕೆ
ಹಿರಿಯರಿಗೆ ಮೊದಲಾದ್ಯತೆ ಅಲ್ವೇನೋ?
ಹೇಳ, ನಾ ಹಳೆಯ ಅಂತ ಹೇಳ, ನಿಂಗೊಂದು ಶಾಂತಿ ಸಿಗ್ಲಿ ಅದರಿಂದ.
ಏ, ಹಾಗಲ್ವ?
ಹಾ.
ಆದ್ರೂ ಈ ಸಂದರ್ಭದಲ್ಲಿ ನಿನಗೆ ಒಂದು ಮಾತನ್ನು ಹೇಳ್ತೇನೆ, ಅರ್ಥ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ.
ಹಾ, ಹೇಳು ನೋಡು, ನೀ ಹೇಳೋದ್ರ ಮೇಲೆ ಹುಟ್ಟಿರ್ತದೆ.
ಹಾಡು ಹಕ್ಕಿಗೆ ಬೇಕೆ ಬಿರುದು ಸನ್ಮಾನ.
ಹಾ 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 ಹಾ.
ಕೋಗಿಲೆ ಹಾಡ್ತದೆ, ಯಾರಾದರೂ ಅದಕ್ಕೆ ಸನ್ಮಾನವನ್ನ ವಿಶೇಷವಾದಂತಹ ಗೌರವವನ್ನ ಕೊಡ್ತಾರ.
ಹ್ಮ್ ಹ್ಮ್.
ಅದರ ಸಹಜವಾದ ಗುಣ ಅದು, ತಪ್ಪಲ್ಲ.
ಅದಕ್ಕೆ ಕರ ಸಮ್ಮಾನ ಮಾಡೋದಿಲ್ಲ. ಆದ್ರೆ ಕೋಗಿಲೆಗೆ ಹೇಳುವುದೇನು?
ಏನು?
ಗಾನ ಕೋಗಿಲೆ, ಗಾನ ಕೋಗಿಲೆ ಹೇಳುವುದೇ ಅದಕ್ಕೆ ಸಮ್ಮಾನ.
ಹೌದೌದು, ಇಲ್ಲೂ ಅಷ್ಟೇ.
ಹಾ ಹಾ ಹಾ
ನಾನು ಓದಿದ್ದೇನೆ, ಜ್ಞಾನವನ್ನು ಸಂಪಾದಿಸಿಕೊಳ್ತಾ ಇದ್ದೇನೆ ಎಂಬಲ್ಲಿಗೆ ನನಗೆ ಸನ್ಮಾನದ ಅವಶ್ಯಕತೆ ಇಲ್ಲ.
ಹಾ.
ಯಾಕೆ?
ಎಂತ ಮಾತು.
ಕಾರಣ ಉಂಟು.
ಹಾ
ತೋರಿಕೆಗೆ ಬುದ್ಧಿಮತ್ತೆ ಅಲ್ಲ, ತೋರಿಕೆಗೆ ಬುದ್ಧಿಯ ಪ್ರದರ್ಶನ ಆಗಬಾರದು.
ಹಾ ಹಾ
ಅದರಿಂದ ಇನ್ನೊಬ್ಬರಿಗೆ ಸಂತೋಷ ಆಗಬೇಕು ಎನ್ನುವ ಕಾರಣಕ್ಕಾಗಿ ನಮಗಿಷ್ಟು ಗೊತ್ತುಂಟು ಎನ್ನುವ ಹಾಗೆ ಅಷ್ಟು ಹೇಳುವುದಲ್ಲ.
ಹಾ. ಇನ್ನೊಬ್ರಿಗೆ ಗೊತ್ತಾ ನೋಡು, ಇನ್ನೊಬ್ರು ಸಂತೋಷ ಪಡ್ತಾರೆ ಅಂತ ಅಲ್ಲ ಮಾರಾಯ. ಈಗ ನಿನಗಿಂತ ಹೆಚ್ಚು ಗೊತ್ತುಂಟು, ಅದು ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ತೊಂದರೆ ಇಲ್ಲ.
ಈಗ ಬರೀ ಓದ್ತಿದ್ರೆ ನಿನ್ನೊಳಗಿರ್ತದೆ ಬಿಟ್ರೆ ನಿನ್ನ ಓದಿನ ಗುಪ್ತ ಆಗ್ಬಾರ್ದು, ಹೊರ ಪ್ರಪಂಚಕ್ಕೆ ಬರಬೇಕು.
ಹಾ,
ಈಗ ಹಣ ಖರ್ಚು ಮಾಡಿದ್ರೆ ಉಳಿಯುವುದಿಲ್ಲ, ಆದ್ರೆ ವಿದ್ಯೆ ಹಾಗಲ್ಲ.
ಹೌದು. ಹಾ.
ನಿನ್ನಲ್ಲಿದ್ದಂತೆ ವಿದ್ಯೆಯನ್ನ ಇನ್ನೊಬ್ರಿಗೆ ಹೇಳಿಕೊಡುತ್ತಾ ಅಲ್ಲ ಇನ್ನೊಬ್ರಿಗೆ ಹೇಳ್ತಾ ಪುಸ್ತಕದ ಹುಳುವ ಎಷ್ಟು ಹೇಳಿದ್ರೆ ಪ್ರಯೋಜನ ಇಲ್ಲ ಅಂತ.
ಹ? ಒಪ್ಪುದಿಲ್ಲ, ಒಪ್ಲಿಲ್ಲ.
ಇಲ್ಲ ಪಚ್ಚೆ ಅಪ್ಪಿದ್ವಾಸೆ
ಒಂದ್ ಕೆಲಸ ಮಾಡುವ, ಯಾರು ಹೇಳಿ?
ಎಂತ ನಾವು ಹೋಗುವ. ಆಯ್ತಲ್ಲ, ನಾವು ಹೇಳಾಯ್ತಲ್ಲ,
ಈಗ ಅವ ಹೇಳಿದ್ದಕ್ಕೆ ಒಪ್ಲಿಲ್ವಾ?
ಒಪ್ಪು ಇಲ್ಲ.
ಈಗ ಅವ
ನೀ ಪ್ರಯತ್ನ ಮಾಡೋದು ಬೇಡ, ನೋಡ ಅಲ್ಲಿ ನೋಡ.
ನಾವು ಹೋಗುವಾಗ
ತಡಿಯ, ಈಗ ಅವನನ್ನು ನಾನು ಒಪ್ಪಿಸಿದ್ರೆ ನಾನು
ಯಾರ ಒಬ್ಬ ಮರ ಎಂತದ್ದಿಲ್ಲ ಇವ್ರಿಗೆ.
ಹೌದನ?
ನಾ ಹೇಳ್ರೆ ಒಪ್ಲಿಲ್ಲ, ನೀವ್ ಹೇಳ್ರೆ ಒಪ್. ನಾವು
ಒಂದು ಹಿರಿಯ ಮನುಷ್ಯರು ಹೇಳದೆ ಒಪ್ಪಲಿಲ್ಲ.
ಒಪ್ಪಿಸ್ಲಾ? ನೋಡ್ತೀಯಾ ನೋಡ್ತೀಯಾ?
ನೋಡ ನೋಡ.
ಉದಯ ಚಂದೀರ ವದನ ಚಂದ್ರಿಕಾ.
ಉದಯ ಚಂದಿರ ವದನ ಚೆನ್ನಿಗ, ಹೃದಯ ರಂಜಿತ ಮದನಾನಿಗ. ಮಧುರ ಜ್ಞಾನದ ಸ್ಪರ್ಧೆಗೊದಗುತ್ತ, ಮಧುರ ಜ್ಞಾನದ ಸ್ಪರ್ಧೆಗೊದಗುತ್ತ ಮುದವ ನೀಡಲು ವಿದ್ಯೆ ಶೋಭಿತ. ಓ ಉದಯ ಉದಯ ಚಂದಿರ ವದನ ಚೆನ್ನಿಗ, ಓ ಉದಯ.
ಓ ಉದಯ,
ಉದಯ,
ಓ ಉದಯ ಚನ್ನಿಗ.
ಕ್ಷೀರ.
ಉದಯ
ಹಾಗಲ್ಲ,
ಅಕ್ಕ
ಹಾಗಲ್ಲ.
ಹ್ಮ್.
ನಮ್ಮ ಗುರುಕುಲದಲ್ಲಿ ಒಂದು ವಿಶೇಷ ಜ್ಞಾನ ಪ್ರತಿಭೋತ್ಸವ ಕಾರ್ಯಕ್ರಮವಂತೆ ಗುರುಗಳ ಕರೆದು ಹೇಳಿದ್ರು.
ಏನು? ಹಾ, ಹೌದಾ?
ಹೌದಪ್ಪ, ಪ್ರಶ್ನೋತ್ತರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಕ್ಕೆ ಒಬ್ಬ ವಿದ್ಯಾರ್ಥಿ ಬೇಕು, ಅಂತ ಬುದ್ಧಿವಂತನೇ ಆಗಬೇಕು, ಅದನ್ನು ಹುಡುಕುವ ಹೊಣೆಗಾರಿಕೆ ನಿನ್ನದು ಎನ್ನುವ ಹಾಗೆ ನನಗೆ ವಹಿಸಿಕೊಟ್ರು.
ಹ್ಮ್. ಹಾ, ಸರಿ.
ನಳಂದದಿಂದ ಬರುವಂತಹ ವಿದ್ಯಾರ್ಥಿಗಳೊಟ್ಟಿಗೆ ಪ್ರಶ್ನೋತ್ತರದಲ್ಲಿ ಪಾಲ್ಗೊಳ್ಳುವುದಕ್ಕೆ ನಮ್ಮ ಗುರುಮಠದಲ್ಲಿರುವ ಒಬ್ಬ ಇದ್ದಾನೆ ಅಂತ ಕತ್ತೆತ್ತಿ ಅದೇ ಒಪ್ಪಿಸಿ ಹೇಳಿ ಬಂದಿದ್ದೇನೆ.
ಹಾ ಹಾ, ಹೌದಾ?
ಅವನು ಒಪ್ಪಿಸುವ ಹೊಣೆಗಾರಿಕೆ ನಿನ್ನದು ಅಂತ ಹೇಳಿದ್ರು.
ಹಾ,
ಆದೀತು ಅಂತ ನಾನು ಎಲ್ಲೆಲ್ಲೂ ಹೋಗ್ಲಿಲ್ಲ, ನೇರ ಇಲ್ಲಿಗೆ ಓಡಿ ಬಂದೆ.
ಮತ್ತೆ
ಯಾಕೆ ಗೊತ್ತಾ?
ಯಾಕೆ?
ಬಂದಿರುವಂತ ಯಾವೆಲ್ಲ ಸ್ಪರ್ಧಿಗಳನ್ನ ಮಣಿಸುವುದಕ್ಕೆ ನಮ್ಮ ಈ ಕರುಣಾಶ್ರಮದಲ್ಲಿ ಇರುವಂತ ಏಕೈಕ ವ್ಯಕ್ತಿ ಅದು ನೀನು ಅಂತ ನನ್ನ ಮಾತನ್ನು ಒಪ್ಪಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತೀಯಾ?
ಹಾ,
ಹೊರಟ.
ಸ್ವರ್ಣ ಸುಮ ಪರಿಮಳಿ ಪದರದಿ ಸ್ವರ್ಣ ಸುಮ ಪರಿಮಳಿ ಪದರದು ಜ್ಞಾನದ ಬಗೆಯ ಸೂಸಲು, ಬಗೆಯ ಸೂಸಲು. ಮನ್ನಣೆಯ ಪಡೆಯಲ್ಗೇಲಸೈ ನಿನ್ನ ನುಡಿಯೋ, ಮನ್ನಣೆಯ ಪಡೆಯಲ್ಗೆ ಲೇಸೈ ನಿನ್ನ ನುಡಿಯೋ. ಮನ್ನಣೆಯ ಪಡೆಯಲ್ಗೇಲೆ ನಿನ್ನ ನುಡಿಯು.
ನೀನು ಒಪ್ಪಿಕೊಳ್ಳಬೇಕೆನ್ನುವುದು ನನ್ನ ಆಸೆ.
ಕ್ಷೀರ, ಎಂತಹ ಮಾತನ್ನು ಹೇಳುವುದಿ?
ಓ ಆ
ನಿನ್ನನ್ನು ನೋಡಿದ ಕ್ಷಣದಲ್ಲಿಯೇ ಬಹಳ ಸಂತೋಷವಾಯಿತು.
ಆ
ಇಲ್ಲಿಯವರೆಗಾಗಿ ಬಂದು ಜ್ಞಾನ ಪ್ರತಿಭೋತ್ಸವದ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಎನ್ನುವ ಹಾಗೆ ಹೇಳ್ತಾ ಇದ್ದೀಯಲ್ಲ ಕ್ಷೀರ, ಯೋಚನೆ ಮಾಡುವುದು ಬೇಡವೇ ಬೇಡ.
ಹ್ಮ್ ಆ ಹೌದು. ಹಾ ಅಂದ್ರೆ ಹಾ ಹಾ ಹಾ
ಗುರುಗಳ ಆಜ್ಞೆ ಇದು. ಜೊತೆಗೆ ನಮ್ಮ ಗುರುಮಠದ ವಿಶೇಷವಾದಂತಹ ಕೀರ್ತಿ ಸೌಧವನ್ನು ಮೆರೆಸುವುದಕ್ಕೆ ವಿದ್ಯಾರ್ಥಿಗಳಾದಂತಹ ನಮಗೊಂದು ಅವಕಾಶವಿದೆ.
ಹೌದು ಹಾ ಅಲ್ವಾ?
ಹಾಗಾಗಿ ಯೋಚನೆ ಮಾಡುವುದು ಬೇಡ.
ಹಾ ಹ್ಮ್
ಬಂಗಾರದ ಹೂವಿಗೆ ಪರಿಮಳ ಎನ್ನುವುದು ಇದ್ರೆ ಎಷ್ಟು ಚೆನ್ನಾಗಿ ಇರ್ತದೆ ನೋಡು.
ಹಾ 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 ಹ್ಮ್
ಅದೇ ರೀತಿಯಲ್ಲಿ ಯೋಚನೆ ಮಾಡುವುದು ಬೇಡ. ಜ್ಞಾನ ಪ್ರತಿಭೋತ್ಸವದ ಸ್ಪರ್ಧೆಯಲ್ಲಿ ಭಾಗವಹಿಸುವುದಕ್ಕೆ ನಾನು ಸಿದ್ಧ.
ಆ ನೀನು ಒಪ್ಪಿಕೊಳ್ತೀಯ ಅಂತ ನನಗೆ ಮೊದ್ಲೇ ಗೊತ್ತಿತ್ತು.
ಹೌದಾ?
ಹೌದಪ್ಪ. ಆಯ್ತು, ಈ ವಿಚಾರವನ್ನು ಗುರುಗಳಿಗೆ ಹೇಳ್ತೇನೆ, ಎಲ್ಲ ವ್ಯವಸ್ಥೆ ಮಾಡ್ತೇನೆ.
ಸಮಯಕ್ಕೆ ಸರಿಯಾಗಿ ಬಂದು ತಲುಪಿಕೊಳ್ತೇನೆ.
ಅಲ್ಲಿ ವ್ಯವಸ್ಥೆ ಎಲ್ಲ ಮಾಡಿಡ್ತೇನೆ ಸರಿಯಾದ ಸಮಯ.
ಸರಿ.
ಹಿರಿಯವರು ಕರ್ಕೊಂಡ್ ಬಂದಿ.
ಅಣ್ಣ ಎಂತ ಆಗೋಯ್ತು ಇದೆ?
ನೀವು ಈಗ
ನೋಡಿಲ್ಲ, ಒಂದೇ ಮಾತು ಒಳ್ಳೇದೊಂದು ಇದೇ ಮಾತು ಬರ್ಲಾ?
ಹೇಳ,
ಬರ್ತೆ.
ನಿನ್ನ ಹತ್ರ ಕೇಳೋದು ನಾನು, ನನ್ನ ನೋಡ್ರೆ ನಿಂಗೆ ಏನು ಅನಿಸ್ತಾ ಉಂಟು?
ನನ್ನ ಆತ್ಮೀಯ ಮಿತ್ರನೇ,
ಅಲ್ಲ, ಮನುಷ್ಯರ ಕಂಡೆ ಕಾಣದ್ನ ಅಲ್ಲ ಬೇರೆ ಅಂತದ್ದು ಕಂಡೆ ಕಾಣ್ತಿದ್ನ?
ಯಾಕೆ ಯಾಕೆ?
ನಂಗದ ಅರ್ಥ ಆಗ್ಲಿಲ್ಲ. ಅವನಷ್ಟಲ್ಲ, ಅವನಿಂದ ಹೆಚ್ಚು ಒತ್ತಾಯ ಮಾಡಿದವ ನಾನು.
ಹೌದು,
ಆಗುವುದೇ ಇಲ್ಲ, ಪುಸ್ತಕ ಬಿಟ್ಟು ಬರುವುದಿಲ್ಲ ಅಂತ ಹೇಳಿದವ ನೀನು. ಅವನು ಹೇಳಿದ ತಕ್ಷಣ ಪ್ಯಾಕ್ಕೆ ಒಪ್ಪದಿಲ್ಲ ನೀನು. ಒಂದು ನನ್ನ ಕಂಡ್ರೆ ಏನು ಕಾಣ್ತಾ ಉಂಟು ನಿನಗೆ?
ಏನೂ ತೊಂದರೆ ಇಲ್ಲ.
ಮತ್ತೆ ಯಾಕೆ ಹಾಗೆ ಮಾಡಿದ್ ನೀನು?
ತಿರಸ್ಕಾರ ಮಾಡಿದ್ದು ಅಂತ ತಪ್ಪು ಭಾವಿಸಬೇಡ.
ಮತ್ತೆ
ಅಮ್ಮ ಕರೆದಿದ್ದಕ್ಕಾಗಿ ಒಪ್ಪಿದ್ದು ಎನ್ನುವ ಕಾರಣಕ್ಕಾಗಿ ಸಿಟ್ಟಾಗುವ ಅಗತ್ಯ ಇಲ್ಲ.
ಹಾ, ಯಾಕೆ ಹೇಳು.
ಯಾಕೆ ಗೊತ್ತುಂಟ? ನಿನಗೊಂದು ವಿಷಯ ಹೇಳ. ಬರೇ ವ್ಯರ್ಥ ಪ್ರಲಾಪ ಮಾಡುವುದರಿಂದ ಸಮಯ ಕಳೆದು ಹೋಗ್ತದೆ ಬಿಟ್ಟರೆ ಜ್ಞಾನ ಎನ್ನುವುದು ವೃದ್ಧಿಯಾಗುವುದಿಲ್ಲ.
ಹಾ ಹಾ,
ವೃದ್ಧಿಯಾಗಬೇಕು ಅಂತಾದರೆ ಓದಬೇಕು, ಅಭ್ಯಾಸ ಮಾಡಬೇಕು. ನನಗೆ ತೊಂದರೆ ಕೊಡಬೇಡ, ನನಗಿದು ಓದುವ ಸಮಯ.
ನಮ್ಮ ಹಣೆ ಬರ ಎಲ್ಲಿ ಬಂದು ಹೋಯ್ತು
ಎಂತ ಮಾಡ್ಲಿಕ್ಕಿಲ್ಲ.
ಅಲ್ಲ. ನಾವು ಇವ್ರ ಉದ್ಧಾರಕ್ಕೆ ಹೇಳದ್ಬಿಟ್ರೆ ನನ್ನ ಹೊಟ್ಟೆ ತುಂಬಲಿಕ್ಕೆ ನಾ ಹೇಳದ್ದ ಭಾಗವತ್ರೆ.
ಅದೇ
ನಾ ಹೇಳದ್ ಏನಾಯ್ತು ಅವನಿಗೆ?
ಹೆಚ್ಚಾಯ್ತು.
ಹಾ, ಚೊರೆ ಹಾ ನಗಲಿ ಕೊಟ್ಟ ಆಗ್ತದೆ ಅವನಿಗೆ.
ಅದೇ
ಎಂತ ಮಾಡ್ಲಿಕ್ಕಿಲ್ಲ, ಎರಡು ಸುಖ ಇಲ್ಲ.
ನೀವು ಮಾನಸಿಕ ಮಾಡ್ಕೊಳ್ಬಿಡಿ.
ಯಾರ ನಾ ಮಾನಸಿಕ ಮಾಡ್ಕೊಂಡ್ರೆ ಬಿಟ್ಟು ಹೋಗಿ ಎಷ್ಟೋ ವರ್ಷ ಆಗ್ತಿತ್ತು.
ಅಲ್ಲಲ್ಲ, ಒಂದ್ ನನಗೆ, ಒಂದ್ ಇವನಿಗೆ. ಮಾನಸಿಕ ಯಾವ ಕಾರಣಕ್ಕೂ ಆಗುದಿಲ್ಲ.
ಅಂದ್ರೆ ಅದರ ಅರ್ಥ?
ನಮ್ಗೆ ಅದಿಲ್ಲ.